ಕೆಲವು ಸಾರಿ ಕತ್ತಲು ಕೂಡ ಒಳ್ಳೆಯದು ಅಲ್ವಾ? ಗಂಡ ಇಲ್ಲದ ಮನೆಯಲ್ಲಿ ಸಹಾಯಕ್ಕೆ ಬಂದ ಪಕ್ಕದ ಮನೆ ಯುವಕ. ಆತನ ನಗು, ಆತನ ನೋಟ, ನನ್ನ ದೇಹ ನಡುಗಿದ ಕ್ಷಣ. ಅಯ್ಯೋ, ಮದಕೊತ್ತಾಯಿತ. ಇದು ಬರೀ ಲೈಟ್ ಕತೆ ಅಲ್ಲ, ಕೇಳಿ ಈ ಕನೆಕ್ಷನ್ ಕತೆ. ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಹೇಳೋದು ಬೇಡ ಬಿಡಿ. ನನಗೆ ಮದುವೆಯಾಗಿ ಒಂದಷ್ಟು ವರ್ಷ ಆಗಿದೆ. ಆದ್ರೆ ಕೆಲಸದ ಕಾರಣದಿಂದ ನನ್ನ ಗಂಡ ಆಗಾಗ ಬೇರೆ ಊರಿಗೆ ಹೋಗ್ತಾರೆ. ಕೆಲವು ದಿನಗಳ ಕಾಲ ನಾನು ಮನೆಯಲ್ಲಿ ಒಬ್ಬಳೇ ಇರಬೇಕಾಗುತ್ತೆ. ಒಬ್ಬಂಟಿತನಕ್ಕೆ ಹೊಂದಿಕೊಂಡಿದ್ದರೂ ಕೆಲವೊಮ್ಮೆ ಸಣ್ಣ ಪುಟ್ಟ ವಿಷಯಗಳಿಗೂ ಬೇರೆಯವರ ಸಹಾಯ ಬೇಕಾಗುತ್ತೆ. ಹಾಗೆ ಒಂದು ಸಂಜೆ ನಾನು ಮನೆಯಲ್ಲಿದ್ದಾಗ ಹಾಲ್ನಲ್ಲಿ ಲೈಟ್ ಹೋಗಿಬಿಡ್ತು. ಇದ್ದಕ್ಕಿದ್ದ ಹಾಗೆ ಕತ್ತಲು ಆವರಿಸಿತು. ಸ್ವಿಚ್ ಆನ್ ಮಾಡಿದ್ರೂ ಲೈಟ್ ಬರಲಿಲ್ಲ. ಫ್ಯೂಸ್ ಹೋಗಿರಬಹುದು ಅನ್ಕೊಂಡೆ. ಆದ್ರೆ ನನಗೆ ಕರೆಂಟ್ ಕೆಲಸ ಅಂದ್ರೆ ಭಯ. ಕತ್ತಲಲ್ಲಿ ಫ್ಯೂಸ್ ಬಾಕ್ಸ್ ಹತ್ತಿರ ಹೋಗೋ ಧೈರ್ಯ ಇರಲಿಲ್ಲ. ಯಾರ ಸಹಾಯ ಕೇಳೋದು ಅಂತ ಯೋಚಿಸಿದೆ. ಆಗ ನನಗೆ ನೆನಪಾದಿದ್ದು ಪಕ್ಕದ ಮನೆಯ ಯುವಕ. ಅವನ ಹೆಸರು ವಿಕ್ರಮ್ ಅಂತ ಇಟ್ಕೊಳ್ಳೋಣ. ವಿಕ್ರಮ್ ಬಹಳ ಯಂಗ್, ನೋಡೋಕೆ ಸ್ಮಾರ್ಟ್ ಆಗಿರ್ತಾನೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ ಅನ್ಸತ್ತೆ. ಏನಾದ್ರೂ ಸಣ್ಣ ಪುಟ್ಟ ಕೆಲಸ ಇದ್ರೆ ಕೇಳಿದ್ರೆ ಮಾಡಿ ಕೊಡ್ತಾನೆ ಅಂತ ಗೊತ್ತಿತ್ತು. ಕರೆಂಟ್ ಕೆಲಸ ಕೂಡ ಗೊತ್ತಿರಬಹುದು ಅನ್ಕೊಂಡೆ. ಗಂಡ ಊರಲ್ಲಿ ಇಲ್ಲದೆ ಒಬ್ಬಳೇ ಇದ್ದಾಗ ಪಕ್ಕದ ಮನೆ ಯುವಕನ ಸಹಾಯ ಕೇಳೋದು ಸರಿಯಾ ಅಂತ ಒಂದು ಕ್ಷಣ ಮನಸ್ಸಿನಲ್ಲಿ ಪ್ರಶ್ನೆ ಬಂತು. ಆದ್ರೆ ಕತ್ತಲಲ್ಲಿ ಇರೋದಕ್ಕಿಂತ ಬೇರೆ ದಾರಿ ಇರಲಿಲ್ಲ. ಧೈರ್ಯ ಮಾಡಿ ವಿಕ್ರಮ್ ಮನೆಗೆ ಹೋದೆ. ಡೋರ್ ಬೆಲ್ ಬಾರಿಸಿದೆ. ವಿಕ್ರಮ್ ಬಾಗಿಲು ತೆರೆದ. ನನ್ನನ್ನು ನೋಡಿ ಸ್ವಲ್ಪ ಅಚ್ಚರಿಪಟ್ಟ ಹಾಗೆ ಕಾಣಿಸಿದ. ಹಾಯ್ ಬಾಬಿ, ಈ ಟೈಮ್ ಅಲ್ಲಿ ಏನಾದ್ರೂ ಅರ್ಜೆಂಟಾ ಅಂತ ಕೇಳಿದ. ಹಾಯ್ ವಿಕ್ರಮ್, ಬರೋಕೆ ಟೈಮ್ ಸಿಗಲಿಲ್ಲ, ಒಂದು ಸಣ್ಣ ಪ್ರಾಬ್ಲಮ್ ಆಯ್ತು, ಅದಕ್ಕೆ ಬಂದೆ ಅಂದೆ. ಪ್ರಾಬ್ಲಮ್ ಏನು ಆಯ್ತು ಬಾಬಿ ಅಂತ ಕೇಳಿದ ಕಾಳಜಿಯಿಂದ. ನಮ್ಮ ಹಾಲ್ನಲ್ಲಿ ಒಂದು ಕಡೆ ಲೈಟ್ ಬರ್ತಾ ಇಲ್ಲ, ಕತ್ತಲಾಗಿದೆ, ಸ್ವಲ್ಪ ನೋಡಿಕೊಡ್ತೀಯಾ ಅಂತ ಕೇಳಿದೆ. ಅವನು ನನ್ನನ್ನು ನೋಡಿದ. ಆತನ ಕಣ್ಣುಗಳಲ್ಲಿ ಸಹಾಯ ಮಾಡೋ ಮನಸ್ಸು ತಕ್ಷಣ ಕಾಣಿಸ್ತು. ಓಹ್, ಲೈಟ್ ಪ್ರಾಬ್ಲಮ್? ಖಂಡಿತ, ಬನ್ನಿ ಹೋಗೋಣ, ದೊಡ್ಡ ಪ್ರಾಬ್ಲಮ್ ಇರಲ್ಲ ಅನಿಸುತ್ತೆ ಅಂದ. ನನಗೆ ಬಹಳ ರಿಲೀಫ್ ಅನಿಸ್ತು. Thanks Vikram, ನನಗೆ ಕರೆಂಟ್ ಅಂದ್ರೆ ಬಹಳ ಭಯ ಅಂದೆ. ಭಯಪಡೋಕೆ ಏನಿಲ್ಲ ಭಾಬಿ, ಸಣ್ಣ ವಿಷಯ, ಸರಿ ಬನ್ನಿ ಹೋಗೋಣ ಅಂತ ಹೇಳಿ ನನ್ನ ಜೊತೆ ನನ್ನ ಫ್ಲಾಟ್ಗೆ ಬಂದ. ಕತ್ತಲು ಇತ್ತು ಅಂತ ಗೊತ್ತಿತ್ತು, ಆದ್ರೆ ವಿಕ್ರಮ್ ಬಂದಾಗ ಆ ಕತ್ತಲು ನನಗೆ ಅಷ್ಟಾಗಿ ಭಯಕೊಡಲಿಲ್ಲ. ಬದಲಿಗೆ ಬೇರೆ ಏನೋ ಒಂದು ರೀತಿಯ ಕುತೂಹಲ, ಒಂದು ರೀತಿಯ ಸೆಳೆತ ಶುರುವಾಗುತ್ತಾ ಇತ್ತು. ವಿಕ್ರಮ್ ನನ್ನ ಫ್ಲಾಟ್ ಒಳಗೆ ಬಂದ. ಹಾಲ್ನಲ್ಲಿ ಲೈಟ್ ಇಲ್ಲದೆ ಸ್ವಲ್ಪ ಕತ್ತಲು ಇತ್ತು. ನಾನು ಯಾವ ಲೈಟ್ ಅಂತ ತೋರಿಸಿದೆ. ಅವನು ಫ್ಯೂಸ್ ಬಾಕ್ಸ್ ಕಡೆ ನೋಡಿದ.
ಭಾಬಿ, ಮೇನ್ ಸ್ವಿಚ್ ಆಫ್ ಮಾಡೋಣ ಫಸ್ಟ್, ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ ಅಂದ. ಹೌದು ಹೌದು, ಆಫ್ ಮಾಡಿಬಿಡು ಅಂತ ಹೇಳಿದೆ. ಪವರ್ ಆಫ್ ಮಾಡಿದ ಮೇಲೆ ಇನ್ನಷ್ಟು ಕತ್ತಲಾಯಿತು. ಕಿಟಕಿಯಿಂದ ಸ್ವಲ್ಪ ಬೆಳಕು ಬರ್ತಾ ಇತ್ತು ಅಷ್ಟೇ. ವಿಕ್ರಮ್ ತನ್ನ ಟೂಲ್ ಬ್ಯಾಗ್ನಿಂದ ಟೆಸ್ಟರ್ ಸ್ಕ್ರೂ ಡ್ರೈವರ್ ತಗೊಂಡ. ಭಾಬಿ, ಸ್ವಲ್ಪ ಹತ್ತಿರ ಬನ್ನಿ, ಈ ಲೈಟ್ ಹತ್ರ ನೋಡೋಣ ಅಂದ. ನಾನು ಅವನ ಹತ್ತಿರ ಹೋದೆ. ಅವನು ಲೈಟ್ ಫಿಟ್ಟಿಂಗ್ ಹತ್ತಿರ ನೋಡೋಕೆ ಶುರು ಮಾಡಿದ. ಬಹುಶಃ ಕನೆಕ್ಷನ್ ಸರಿಯಿಲ್ಲ ಅನ್ಸತ್ತೆ ಅಂದ. ಅವನು ಲೈಟ್ ಫಿಟ್ಟಿಂಗ್ ಓಪನ್ ಮಾಡೋಕೆ ಶುರು ಮಾಡಿದ. ಕೆಲಸ ಮಾಡುವಾಗ ಅವನು ನನ್ನ ಬಹಳ ಹತ್ತಿರ ಇದ್ದ. ಕತ್ತಲು ಇದ್ದರಿಂದ ಇನ್ನಷ್ಟು ಹತ್ತಿರ ಆಗಬೇಕಿತ್ತು ಅನ್ಸತ್ತೆ. ಅವನ ಮೈಯ ಬಿಸಿ ನನಗೆ ತಿಳಿಯುತ್ತಿತ್ತು. ಆತನ ಯುವ ಮೈಯ ವಾಸನೆ ನನ್ನ ಮೂಗಿಗೆ ತಾಗಿತು. ಕೆಲವು ಸಾರಿ ಕನೆಕ್ಷನ್ ಸಡಿಲ ಆದ್ರೆ ಹೀಗೆ ಶಾರ್ಟ್ ಸರ್ಕ್ಯೂಟ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳುತ್ತಾ ವೈರ್ಸ್ ನೋಡೋಕೆ ಶುರು ಮಾಡಿದ. ಇದನ್ನ ಮತ್ತೆ ಟೈಟ್ ಮಾಡಬೇಕು, ಕನೆಕ್ಷನ್ ಸ್ಟ್ರಾಂಗ್ ಆಗಿರಬೇಕು ಅಂದ. ನಾನು ಸುಮ್ಮನೆ ಅವನನ್ನೇ ನೋಡುತ್ತಾ ನಿಂತಿದ್ದೆ. ಅವನು ಕೆಲಸ ಮಾಡುವ ರೀತಿ, ಆತನ ಏಕಾಗ್ರತೆ, ಆತನ ಯುವ ಮೈಯ ಚಲನೆಗಳು ಎಲ್ಲವೂ ನನಗೆ ಒಂದು ರೀತಿಯ ಆಕರ್ಷಣೆ ಮೂಡಿಸುತ್ತಿತ್ತು. ಅವನು ಲೈಟ್ ಫಿಟ್ಟಿಂಗ್ ಅನ್ನು ಮತ್ತೆ ಜೋಡಿಸೋಕೆ ಶುರು ಮಾಡಿದ. ಭಾಬಿ, ಸ್ವಲ್ಪ ಇದನ್ನ ಹೀಗೆ ಹಿಡಿದುಕೊಳ್ಳಿ ಅಂತ ಹೇಳಿ ಲೈಟ್ ಫಿಟ್ಟಿಂಗ್ ಅನ್ನು ನನ್ನ ಕೈಗೆ ಕೊಟ್ಟ. ನಾನು ಹಿಡಿದುಕೊಂಡೆ. ನಮ್ಮ ಕೈಗಳು ತಾಗಿತು. ಆ ಸ್ಪರ್ಶ ನನಗೆ ಒಂಥರ ಫೀಲಿಂಗ್ ಬಂತು. ಆತನ ಕೈ ಬಹಳ ಬೆಚ್ಚಗಿತ್ತು, ಗಟ್ಟಿಮುಟ್ಟಾಗಿತ್ತು. ಆ ಒಂದು ಸ್ಪರ್ಶದಿಂದ ನನ್ನ ಮೈಯಲ್ಲಿ ಏನೋ ಒಂದು ಸ್ಪಾರ್ಕ್ ಆದ ಹಾಗಾಯ್ತು. ಅವನು ಕೆಲಸ ಮಾಡ್ತಾ ಇದ್ದ, ಮಾತಾಡ್ತಾ ಇದ್ದ, ಇದ್ದಕ್ಕಿದ್ದ ಹಾಗೆ ನನ್ನ ಕಡೆ ನೋಡಿದ. ಆ ಒಂದು ನೋಟ್, ಅವನು ನನ್ನ ಕಡೆ ನೋಡಿದ ರೀತಿ, ಅದು ಬರೀ ನೋಡೋದು ಆಗಿರಲಿಲ್ಲ. ಆತನ ಕಣ್ಣುಗಳಲ್ಲಿ ಒಂದು ರೀತಿಯ ಆಳವಾದ ಅರ್ಥ ಇತ್ತು, ಬಯಕೆ ಇತ್ತು. ಆತನ ನಗುವಿನ ಒಳಗೆ ಅಡಗಿದ್ದ ತುಂಟತನ, ಆಕರ್ಷಣೆ ಎಲ್ಲವೂ ಆ ನೋಟದಲ್ಲಿ ಇತ್ತು. ಅವನು ಚಮಕ್ ಚಮಕ್ ನಗುತ್ತಲೇ ನನಗೆ ಆ ನೋಟ ಕೊಟ್ಟಾಗ ನನಗಂತೂ ಶಾಕ್. ನನ್ನ ದೇಹ ನಡುಗಿತ್ತು. ಹೌದು, ಅಕ್ಷರಶಃ ನಡುಗಿತ್ತು. ಆ ಒಂದು ನೋಟದ ಬಿಸಿಗೆ ನನ್ನ ಮೈಯೆಲ್ಲ ಬೆವರು ಬರೋಕೆ ಶುರು ಮಾಡಿತು. ಆ ಬೆವರು ಬರೀ ಸೆಕೆಯಿಂದ ಬಂದಿದ್ದಲ್ಲ, ಆ ನೋಟದಿಂದ ಆದ ಫೀಲಿಂಗ್ನಿಂದ. ಆ ಬೆವರು ನನಗೆ ಒಂದು ರೀತಿಯ ಪಾಠ ಕಲಿಸುತ್ತಿತ್ತು. ಈ ಕ್ಷಣ ಎಷ್ಟು ಬಿಸಿಯಾಗಿದೆ, ಎಷ್ಟು ಸೆಳೆತ ಇದೆ ಅಂತ. ಹ್ಮ್, ಕನೆಕ್ಷನ್ ಸರಿಯಾದ ಹಾಗೆ ಇದೆ, ಈಗ ಟೈಟ್ ಆಗಿದೆ ಅಂದ ವಿಕ್ರಮ್. ಅದು ಬರೀ ಲೈಟ್ ಕನೆಕ್ಷನ್ ಬಗ್ಗೆ ಅಲ್ಲ ಅಂತ ನನಗೂ ಗೊತ್ತು, ಅವನಿಗೂ ಗೊತ್ತು. ಡಬಲ್ ಅರ್ಥದ ಲೋಕಕ್ಕೆ ಸ್ವಾಗತ. ವಿಕ್ರಮ್ ಲೈಟ್ ಕನೆಕ್ಷನ್ ಸರಿಪಡಿಸಿದ. ಭಾಬಿ, ಈಗ ಮೇನ್ ಆನ್ ಮಾಡ್ತೀನಿ, ಲೈಟ್ ಬರುತ್ತೆ ಅನಸತ್ತೆ ಅಂದ. ಓಕೆ.
ಹೋಗಿ ಆನ್ ಮಾಡು ಅಂತ ಹೇಳಿದೆ. ನನ್ನ ದೇಹ ಇನ್ನೂ ಸಣ್ಣದಾಗಿ ನಡುಗುತ್ತಿತ್ತು. ಬೆವರು ಬರ್ತಾ ಇತ್ತು. ಆತನ ನೋಟ, ಆತನ ನಗು, ಆತನ ಹತ್ತಿರದಿಕೆ, ಆತನ ಮೈಯ ಬಿಸಿ ಎಲ್ಲವೂ ಸೇರಿ ನನಗೆ ಒಂಥರ ಆಗ್ತಾ ಇತ್ತು. ಆ ಬೆವರು ನಿಜವಾಗಿಯೂ ನನಗೆ ಪಾಠ ಕಲಿಸುತ್ತಿತ್ತು, ನನ್ನ ದೇಹ ಎಷ್ಟು ಬೇಗನೆ ಪ್ರತಿಕ್ರಿಯಿಸುತ್ತೆ ಅಂತ. ಅವನು ಹೋಗಿ ಮೇನ್ ಆನ್ ಮಾಡಿದ. ಲೈಟ್ ಆನ್ ಆಯ್ತು. ರೂಮೆಲ್ಲ ಬೆಳಕು ತುಂಬಿತು. ಕತ್ತಲು ಮಾಯವಾಯಿತು. ಆಯ್ತು, ಬಂತು ಲೈಟ್. Thanks Vikram ಅಂತ ಹೇಳಿದೆ ಖುಷಿಯಿಂದ. ಪರವಾಗಿಲ್ಲ ಭಾಬಿ, ಸಣ್ಣ ಕೆಲಸ ಇತ್ತು ಅಂದ ವಿಕ್ರಮ್. ಆದ್ರೆ ಲೈಟ್ ಆನ್ ಆದ ಮೇಲೂ ನಮ್ಮ ನಡುವಿನ ಬಿಸಿ ಕಡಿಮೆಯಾಗಿರಲಿಲ್ಲ. ವಿಕ್ರಮ್ ನನ್ನನ್ನೇ ನೋಡುತ್ತಾ ನಿಂತಿದ್ದ. ಆತನ ನಗುವಿನ ಒಳಗೆ ಈಗಲೂ ಅದೇ ತುಂಟತನ ಇತ್ತು. ಕೆಲವು ಸಾರಿ ಹೀಗೆ ಕನೆಕ್ಷನ್ ಸರಿಯಾದ್ರೆ ಬಹಳ ಬ್ರೈಟ್ ಆಗುತ್ತೆ ಅಲ್ವಾ ಭಾಬಿ, ಎಲ್ಲವೂ ಕ್ಲಿಯರ್ ಆಗಿ ಕಾಣಿಸುತ್ತೆ ಅಂತ ಡಬಲ್ ಅರ್ಥದಲ್ಲಿ ಕೇಳಿದ. ಲೈಟ್ ಆನ್ ಆಗಿದ್ದಕ್ಕೆ ಹೇಳ್ತಿದ್ದನೋ ಅಥವಾ ಬೇರೆ ಏನಾದ್ರೂ ಅಂತ ನನಗೂ ಗೊತ್ತು. ನಾನು ಅವನ ಕಣ್ಣುಗಳನ್ನು ನೋಡಿದೆ. ಆ ಕಣ್ಣುಗಳಲ್ಲಿ ಬಯಕೆ ಸ್ಪಷ್ಟವಾಗಿತ್ತು. ನನ್ನ ದೇಹ ಇನ್ನೂ ಸಣ್ಣದಾಗಿ ನಡುಗುತ್ತಿತ್ತು, ಬೆವರು ಬರ್ತಾ ಇತ್ತು. ಆ ಬೆವರು ನನಗೆ ಮತ್ತೊಮ್ಮೆ ಪಾಠ ಕಲಿಸಿತು. ಹೌದು, ಕನೆಕ್ಷನ್ ಸರಿಯಾದ್ರೆ ಎಲ್ಲವೂ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಾನು ಡಬಲ್ ಅರ್ಥದಲ್ಲಿಯೇ ಉತ್ತರ ಕೊಟ್ಟೆ. ವಿಕ್ರಮ್ ನಿಧಾನವಾಗಿ ನನ್ನ ಹತ್ತಿರ ಬಂದ. ಲೈಟ್ ಆನ್ ಆಗಿದ್ದರೂ ನಮ್ಮಿಬ್ಬರ ಸುತ್ತ ಒಂದು ರೀತಿಯ ಗಾಢವಾದ ಬಯಕೆ, ಒಂದು ರೀತಿಯ ಗೌಪ್ಯತೆ ಇತ್ತು. ಭಾಬಿ, ಇನ್ನೂ ಏನಾದ್ರೂ ಪ್ರಾಬ್ಲಮ್ ಇದ್ಯಾ? ಫಿಕ್ಸ್ ಮಾಡೋಕೆ ಏನಾದ್ರೂ ಕನೆಕ್ಷನ್ ಸರಿಪಡಿಸಬೇಕಾ ಅಂತ ಬಹಳ ನಿಧಾನವಾಗಿ ನನ್ನ ಕಿವಿಯ ಹತ್ತಿರ ಬಂದು ಕೇಳಿದ. ಆತನ ಬಿಸಿ ಉಸಿರು ನನ್ನ ಕಿವಿಗೆ ತಾಗಿತು. ನನಗಂತೂ ಅಬ್ಬಬ್ಬಾ, ನಾನು ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅವನನ್ನೇ ನೋಡಿದೆ. ಆತನ ನಗುವಿನ ಒಳಗೆ ಅಡಗಿದ ಆಳವಾದ ಬಯಕೆ, ಆತನ ನೋಟ ಎಲ್ಲವೂ ನನಗೆ ಇನ್ನಷ್ಟು ಹತ್ತಿರ ಆಗೋಕೆ ಪ್ರೋತ್ಸಾಹ ಕೊಡುತ್ತಿತ್ತು. ನನ್ನ ಗಂಡ ಊರಲ್ಲಿ ಇಲ್ಲ, ನಾನು ಒಬ್ಬಳೇ ಇದ್ದೀನಿ. ಈ ಕ್ಷಣ, ಈ ಯುವಕ, ಆತನ ಆಕರ್ಷಣೆ, ಆತನ ನಗು, ಆತನ ನೋಟ, ನನ್ನ ನಡುಗುವಿಕೆ, ಬೆವರು. ವಿಕ್ರಮ್ ತನ್ನ ಕೈಯನ್ನು ನಿಧಾನವಾಗಿ ನನ್ನ ಕೆನ್ನೆಯ ಮೇಲೆ ಇಟ್ಟ ಆ ಸ್ಪರ್ಶ, ಅದು ಬರೀ ಕೈಯ ಸ್ಪರ್ಶವಾಗಿರಲಿಲ್ಲ, ಅದು ನಮ್ಮ ನಡುವಿನ ಎಲ್ಲ ಬಯಕೆಯನ್ನು ಹೊರಹಾಕಿದ ಹಾಗೆ ಇತ್ತು. ನನ್ನ ದೇಹ ನಡುಗುವುದು ಜಾಸ್ತಿ ಆಯಿತು. ಬೆವರು ಇನ್ನಷ್ಟು ಹರಿಯೋಕೆ ಶುರುಮಾಡಿತು. ಆ ಬೆವರು ನಿಜವಾಗಿಯೂ ಪಾಠ ಕಲಿಸುತ್ತಿತ್ತು. ಈ ಕ್ಷಣ ಎಷ್ಟು ಬಿಸಿಯಾಗಿತ್ತು, ಎಷ್ಟು ತೀವ್ರವಾಗಿತ್ತು ಅಂತ.
ಇದು ಒಂದು ಸೆಕ್ಸಿ ಮೊಮೆಂಟ್ ಆಗಿತ್ತು. ಲೈಟ್ ಆನ್ ಆಗಿದ್ದರೂ ನಮ್ಮ ನಡುವೆ ಒಂದು ರೀತಿಯ ಗಾಢವಾದ ಕತ್ತಲು ಇತ್ತು. ವಿಕ್ರಮ್ ಕೈ ನನ್ನ ಕೆನ್ನೆಯ ಮೇಲೆ ಇತ್ತು. ನನ್ನ ದೇಹ ನಡುಗುತ್ತಿತ್ತು, ಬೆವರು ಬರ್ತಾ ಇತ್ತು. ಆತನ ನೋಟ, ಆತನ ನಗುವಿನ ಒಳಗೆ ಅಡಗಿದ್ದ ಬಯಕೆ ಎಲ್ಲವೂ ಸೇರಿ ಆ ಕ್ಷಣವನ್ನು ಬಹಳ ತೀವ್ರಗೊಳಿಸುತ್ತಿತ್ತು. ನಾನು ಆತನ ಕಣ್ಣುಗಳನ್ನು ನೋಡಿದೆ. ಆತನ ಕಣ್ಣಲ್ಲಿ ಬಯಕೆ ಮತ್ತು ನನ್ನ ಕಡೆಯಿಂದ ಒಪ್ಪಿಗೆಗಾಗಿ ಕಾಯುವಿಕೆ ಇತ್ತು. ನಾನು ನಿಧಾನವಾಗಿ ಕಣ್ಣು ಮುಚ್ಚಿದೆ. ಅದು ಒಪ್ಪಿಗೆಯ ಸಂಕೇತವಾಗಿತ್ತು. ವಿಕ್ರಮ್ ನಿಧಾನವಾಗಿ ನನ್ನನ್ನು ತನ್ನ ಕಡೆಗೆ ಸೆಳೆದುಕೊಂಡ. ನಮ್ಮ ದೇಹಗಳು ಹತ್ತಿರವಾಯಿತು. ಆತನ ಯುವ ಮೈಯ ಬಿಸಿ ನನಗೆ ತಾಗಿತು. ಆತನ ಕೈಗಳು ನನ್ನ ಸೊಂಟವನ್ನು ಬಿಗಿಯಾಗಿ ಹಿಡಿದುಕೊಂಡವು. ಆ ಲೈಟ್ ಸರಿಪಡಿಸೋ ಕೆಲಸ ಕೇವಲ ನೆಪವಾಗಿತ್ತು. ನಿಜವಾದ ಕನೆಕ್ಷನ್ ಈಗ ಆಗ್ತಾ ಇತ್ತು. ಯಾವುದೇ ಅಶ್ಲೀಲ ಪದಗಳು ಇರಲಿಲ್ಲ, ಆದರೆ ಆ ಫೀಲಿಂಗ್ ಆಳವಾಗಿತ್ತು. ಆತನ ಮೈಯ ಸ್ಪರ್ಶ, ಆತನ ಉಸಿರಿನ ಬಿಸಿ, ನನ್ನ ನಡುಗುವಿಕೆ, ಆ ಬೆವರು, ಇದೆಲ್ಲವೂ ಸೇರಿ ಆ ಕ್ಷಣದ ತೀವ್ರತೆಯನ್ನು ಹೆಚ್ಚಿಸಿದವು. ಮೌನದಲ್ಲೇ ಎಲ್ಲವೂ ನಡೆಯುತ್ತಿತ್ತು. ದೇಹಗಳು ತಮ್ಮದೇ ಆದ ಭಾಷೆಯಲ್ಲಿ ಮಾತನಾಡಿದವು. ಆ ಬಯಕೆ, ಆಕರ್ಷಣೆ, ಆಳವಾದ ಸೆಳೆತ, ಇದೆಲ್ಲವೂ ಸೇರಿ ಒಂದು ರೀತಿಯ ನಶೆ ಮೂಡಿಸಿತು. ಆ ಮನೆಯೊಳಗೆ ಲೈಟ್ ಆನ್ ಆಗಿದ್ದರೂ ನಮ್ಮ ಸುತ್ತ ಒಂದು ರೀತಿಯ ಗೌಪ್ಯತೆ ಇತ್ತು. ನಾವು ಒಬ್ಬರನ್ನೊಬ್ಬರು ಪೂರ್ಣವಾಗಿ ಒಪ್ಪಿಕೊಂಡೆವು. ಆತನ ಯುವ ದೇಹ, ಆತನ ಕಸು, ಆತನ ಆಕರ್ಷಣೆ ಮತ್ತು ನನ್ನೊಬ್ಬಳೇ ಇರುವ ಒಂಟಿತನ, ಬಯಕೆ ಎಲ್ಲವೂ ಸೇರಿ ಆ ಕ್ಷಣಕ್ಕೆ ಒಂದು ಅರ್ಥ ಕೊಟ್ಟವು. ಆಯಿಂಟ್ಮೆಂಟ್ ಹಚ್ಚಿದಾಗ ಸಿಗುವ ರಿಲೀಫ್ಗಿಂತ ದೊಡ್ಡ ರಿಲೀಫ್ ಈಗ ಸಿಗುತ್ತಿತ್ತು. ಆ ಕನೆಕ್ಷನ್ ಸರಿಯಾಗಿ ಆನ್ ಆಗಿತ್ತು. ಕೊನೆಗೆ ಆ ತೀವ್ರತೆ ಕಡಿಮೆಯಾಯಿತು. ಉಸಿರುಗಳು ನಿಧಾನವಾದವು. ನಾವು ಒಬ್ಬರನ್ನೊಬ್ಬರು ಬಿಗಿಯಾಗಿ ಅಪ್ಪಿಕೊಂಡೇ ಇದ್ದೆವು. ಲೈಟ್ ಇನ್ನೂ ಆನ್ ಆಗಿತ್ತು, ರೂಮೆಲ್ಲ ಬೆಳಕು ಇತ್ತು. ಆದರೆ ನಮ್ಮಿಬ್ಬರ ಪ್ರಪಂಚ ಬೇರೆ ಇತ್ತು. ಆ ಒಂದು ತೃಪ್ತಿ, ಅಬ್ಬಬ್ಬಾ! ನನ್ನ ದೇಹದ ನಡುಗುವಿಕೆ ನಿಂತಿತ್ತು, ಬೆವರು ಒಣಗುತ್ತಾ ಇತ್ತು. ಆ ಬೆವರು ನಿಜವಾಗಿಯೂ ಪಾಠ ಕಲಿಸಿತ್ತು. ಆ ಕ್ಷಣ ಎಷ್ಟು ಬಿಸಿಯಾಗಿತ್ತು, ಎಷ್ಟು ತೀವ್ರವಾಗಿತ್ತು ಅಂತ. ವಿಕ್ರಮ್ ನನ್ನನ್ನು ನೋಡಿದ. ಆತನ ನಗುವಿನ ಒಳಗೆ ಈಗಲೂ ಅದೇ ತುಂಟತನವಿತ್ತು, ಆದರೆ ಅದರ ಜೊತೆಗೆ ತೃಪ್ತಿ ಇತ್ತು. ನನ್ನ ಮುಖದಲ್ಲೂ ಒಂದು ಸಣ್ಣ ನಗು ಇತ್ತು. ಕನೆಕ್ಷನ್ ಸರಿಯಾಗಿ ಆಯ್ತು. ಲೈಟ್ ಆನ್ ಆಯ್ತು ಅನ್ನೋ ತರ. ಹೌದು, ಎಲ್ಲ ಕನೆಕ್ಷನ್ಗಳು ಸರಿಯಾಗಿ ಆನ್ ಆಗಿದ್ದವು. ಮತ್ತು ಅದರಿಂದ ಸಿಕ್ಕ ಪವರ್, ಬ್ರೈಟ್ನೆಸ್, ರಿಲೀಫ್, ಅದು ಮರೆಯಲಾಗದ ಅನುಭವವಾಗಿತ್ತು. ಒಂದು ಸಣ್ಣ ಲೈಟ್ ಪ್ರಾಬ್ಲಮ್ ಅದು ಹೇಗೆ ಒಂದು ಅನಿರೀಕ್ಷಿತ ಕನೆಕ್ಷನ್ಗೆ ದಾರಿ ಮಾಡಿಕೊಡಬಹುದು ಅಂತ ನೋಡಿದ್ರಲ್ಲ. ಜೀವನದಲ್ಲಿ ಕೆಲವು ಕ್ಷಣಗಳು, ಕೆಲವು ಫಿಕ್ಸಿಂಗ್ ಕೆಲಸಗಳು ಬರೀ ಸಾಮಾನ್ಯ ಆಗಿರಲ್ಲ. ಇಂತಹ ಇನ್ನಷ್ಟು ರೋಚಕ ಕತೆಗಳಿಗಾಗಿ ಕಾಯಿರಿ. ಮತ್ತೆ ಸಿಗೋಣ ಮತ್ತೊಂದು ಭಿನ್ನ ಅನುಭವದೊಂದಿಗೆ.